ನಿಮ್ಮ ಪಾಡಿ ನೀವು ಮನೆಯಲ್ಲಿದ್ರು ಕೂಡ ಈ ಶತ್ರುಗಳೆಂತಕ್ಕಂಥವ್ರು ಏನಿದ್ದಾರೆ, ಕಾಲು ಕೆರೆದು ಜಗಳಕ್ಕೆ ಬರೋದು, ಕಿರಿಕಿರಿ ಮಾಡೋದು, ತೊಂದರೆ ಮಾಡೋದು, ಉಪದ್ರವ ಕೊಡೋದು, ಉಪಟಳ ಕೊಡೋದು. ಯಾವ ಮನುಷ್ಯ ಯಾವ ರೀತಿಯಲ್ಲಿ ನಿಮ್ಮ ಜೊತೆ ವರ್ತನೆ ತೋರುತ್ತಾನೋ ಆ ಮನುಷ್ಯನಿಗೆ ಅದೇ ರೀತಿಯಾದಂತಹ ಪ್ರತ್ಯುತ್ತರ ಕೊಡಬೇಕಾಗತ್ತೆ. ಸಾಧ್ಯನಾಮ ಅಂತ ಹೇಳ್ತಾರೆ. ಶತ್ರುವಿನ ಹೆಸರನ್ನ ಬರೀ ಗೊತ್ತಿರ್ತೀನಿ. ಶತ್ರುನಾಶ ಅಥವಾ ಶತ್ರುವಿನ ಅಧಿಕವಾದ ಉಪದ್ರವ ಖಂಡಿತ ಅದರಿಂದ ಹೊರಗಡೆ ಬರಲಿಕ್ಕೆ ಈ ಸಣ್ಣ ಒಂದು ತಂತ್ರ ಸಾಕು.
ಟಿವಿ ಕನ್ನಡ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಹಾಳಾದ ಶತ್ರುಗಳು ಕಾಲು ಕೆರೆದು ಬರ್ತಾರೆ. ನಿಮ್ಮ ಪಾಡಿ ನೀವು ಮನೆಯಲ್ಲಿದ್ದರೂ ಕೂಡ ಈ ಶತ್ರುಗಳೆಂಬತಕ್ಕಂಥವ್ರು ಏನಿದ್ದಾರೆ, ಕಾಲು ಕೆರೆದು ಜಗಳಕ್ಕೆ ಬರೋದು, ಕಿರಿಕಿರಿ ಮಾಡೋದು, ತೊಂದರೆ ಮಾಡೋದು, ಉಪದ್ರವ ಕೊಡೋದು, ಉಪಟಳ ಕೊಡೋದು. ವಿದುರ ನೀತಿಯಲ್ಲಿ ಒಂದು ಮಾತು ಬರುತ್ತೆ, ಯಸ್ಮಿನ್ ಯಥಾ ವರ್ತತೆ ಯೋ ಮನುಷ್ಯ ಸಸ್ಮಿತ್ ತಥಾ ವರ್ತಿತಂ ಸಧರ್ಮೆ. ಯಾವ ಮನುಷ್ಯ ಯಾರಾತನ ಜೊತೆ ಹೇಗೆ ವರ್ತನೆ ತೋರುತ್ತಾನೋ ಅದೇ ರೀತಿಯ ವರ್ತನೆ ಕೂಡ ತಾವು ತೋರಬೇಕು, ಆತನೂ ಕೂಡ ತೋರಬೇಕು. ಮಾಯಾಚಾರ ಮಾಯವು ವರ್ತಿತಯ್ಯ ಸದ್ದಾಚಾರ ಸಾಧೂನ ಪ್ರತ್ಯುತಮಯ. ಇಲ್ಲಿ ನೋಡಿ, ಅವನು ಮಾಯೆಯಿಂದ ಬಂದರೂ ಕೂಡ, ಅವನು ಹೇಗೆ ಕೆಟ್ಟದಾಗಿ ಬಂದರೂ ಕೂಡ ಕೆಟ್ಟದಾಗೆ ನೋಡಬೇಕು. ಸಾಧುವಾಗಿ ಬಂದರೆ ಒಳ್ಳೆ ರೀತಿಯಲ್ಲಿ ಬಂದರೆ ಒಳ್ಳೆ ರೀತಿಯಾಗಿ ನೋಡಬೇಕು. ಇದು ವಿದುರ ನೀತಿಯಲ್ಲಿ ಹೇಳುತ್ತೆ. ಆ ವ್ಯಕ್ತಿ ಒಳ್ಳೆಯ ರೀತಿ, ಒಳ್ಳೆಯತನ, ಒಳ್ಳೆಯ ವಿಚಾರದಲ್ಲಿ ಬಂದರೆ ಅವನಿಗೆ ಸತ್ಕರಿಸಿ, ಆಧರಿಸಿ, ಅವನಿಗೊಂದು ಗೌರವ ಕೊಟ್ಟು, ಅವನಿಗೆ ಯೋಗಕ್ಷೇಮ ನೋಡ್ಕೊಳ್ಳಿ, ಅವನ್ನ ಕೈ ಹಿಡಿದು ಕಾಪಾಡಬೇಕು. ಅದೇ ಮನುಷ್ಯ ದುರ್ನೀತಿ, ದುರಾಲೋಚನೆ, ಕೆಟ್ಟದ್ದು ಅಥವಾ ಏನೋ ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಬರ್ತಾನೆ, ಅವನಿಗೆ ಅದೇ ರೀತಿಯಲ್ಲಿ ಉತ್ತರ ಕೊಡಬೇಕು. ಅದಕ್ಕೆ ಹೇಳೋದು, ಯಾವ ಮನುಷ್ಯ ಯಾವ ರೀತಿಯಲ್ಲಿ ನಿಮ್ಮ ಜೊತೆ ವರ್ತನೆ ತೋರುತ್ತಾನೋ ಆ ಮನುಷ್ಯನಿಗೆ ಅದೇ ರೀತಿಯಾದಂಥ ಪ್ರತ್ಯುತ್ತರ ಕೊಡಬೇಕಾಗತ್ತೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಮುಲಾಜೆ ಇಲ್ಲ. ಸರಿ, ಅವನು ಯಾರೋ ಶತ್ರು ಪೀಡೆ ಕೊಡೋನು ಬರ್ತಾನೆ, ಗದರಿಸ್ತಾನೆ, ಹೊಡಿಲಿಕ್ಕೆ ಬರ್ತಾನೆ, ಜಗಳಕ್ಕೆ ಬರ್ತಾನೆ, ಕಾಡ್ತಾನೆ, ತೊಂದರೆ ಕೊಡ್ತಾನೆ. ಹಾಗಂತ ಅವನ ಮುಂದೆ ಕೈ ಕಟ್ಟಿ ನಿಲ್ಲಲಿಕ್ಕಾಗತ್ತಾ? ಇಲ್ಲ. ಅವನ ವರ್ತನೆಗೆ ಪ್ರತ್ಯುತ್ತರ ಕೊಡಲೇಬೇಕಾಗ್ತದೆ. ಅಥವಾ ಈಗಿನ ಒಂದು ಸ್ಥಿತಿಗತಿಗಳ ಪ್ರಕಾರವಾಗಿ ಅವನನ್ನು ನಿಲ್ಲಿಸಬೇಕಾಗ್ತದೆ.
ಇದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ನಾವು ಎಷ್ಟು ನಿಸ್ಸಹಾಯಕರಾಗಿ ಅಥವಾ ತೇಜಸ್ಸಿಲ್ಲದೆ ಹೌದು ಸರಿ ಅವ್ರು ಹೇಳಿದ್ದೆಲ್ಲ ಒಪ್ಕೊಂಡು ನಿಮ್ಮ ಒಂದು ವಿಚಾರಗಳಿಗೆ ಬೆಲೆ ಕೊಡದೆ ನಿಮ್ಮ ವಿಚಾರಗಳನ್ನು ಎಲ್ಲೋ ಕಟ್ಟಿಟ್ಟು ಅವನಂತೆ ನಡೆದು ಜೀವನನ ಯಾಕೆ ಹಾಳು ಮಾಡ್ಕೋಬೇಕು? ಯಾಕಂದರೆ ಶತ್ರುಗಳ ಕೈವಾಡನೇ ಇಷ್ಟು, ನಿಮ್ಮನ್ನು ತುಳಿಬೇಕು, ಅವರು ಬೆಳಿಬೇಕು, ನೀವು ಸೋಲಬೇಕು. ನಿಮ್ಮದ ಇರ್ತಕ್ಕಂಥ ನಿಮ್ಮ ವಸ್ತುವನ್ನು ಪಡಿಬೇಕು, ನಿಮ್ಮ ಕೈ ಖಾಲಿ ಕೈಯಲ್ಲಿ ಕಳಿಸ್ಬೇಕು, ಅಥವಾ ನಿಮ್ಮ ಒಂದು ಕಾರ್ಯ ಕೆಲಸಗಳಲ್ಲಿ ಅಡ್ಡಿ ಮಾಡಬೇಕು, ನಿಮ್ಮ ಜೀವನ ಅತಂತ್ರ ಮಾಡಬೇಕು. ನಿಮ್ಮ ಜೀವನದ ಬದುಕಿನ ಯಾವುದೇ ಆದಂಥ ಸಂತೋಷದ ವಿಚಾರಗಳು ಕೂಡ ನಡಿಕೂಡ್ದು. ಈ ರೀತಿಯಾಗಿ ನಿಮ್ಮನ್ನು ಎಷ್ಟು ತುಳಿಬೇಕು, ಎಷ್ಟು ಮಾಡಬೇಕು, ಯಾವ ಒಂದು ವ್ಯವಸ್ಥೆಯಲ್ಲಿ ನಿಮಗೆ ಯಾವ ರೀತಿಯಲ್ಲಿ ಕಾಡಾಟ ಕೊಡಬೇಕು, ಅದು ಶತ್ರುವಿನ ಸಂಚಕಾರ ಆಗಿರುತ್ತೆ. ಅಂಥ ಶತ್ರುವನ್ನು ಸುಮ್ಮನೆ ಬಿಡೋದು ಕೂಡ ನೀವು ತಪ್ಪಾಗುತ್ತೆ. ಕೆಲವೊಂದು ಸಮಸ್ಯೆಗಳನ್ನು ಸಹಿಸಿಕೊಳ್ಳದೆ ಮಹಾ ಅಪರಾಧ ಕೂಡ ಆಗಿರುತ್ತೆ. ನೋಡಿ, ತಂತ್ರ ವಿಚಾರಕ್ಕೆ ಬರೋದಾದರೆ ಈ ಒಂದು ಪರಿಹಾರವನ್ನು ಮಾಡಿ. ಒಂದು ವೃತ್ತಾಕಾರದ ಒಂದು ತಾಮ್ರದ ತಗಡನ್ನು ತೆಗೆದುಕೊಳ್ಳಿ, ಒಂದು ವೃತ್ತಾಕಾರವನ್ನು ಹಾಕ್ಕೊಳ್ಳಿ. ಇದು ನಿಮ್ಮ ಕೈವಾರದಲ್ಲೂ ಕೂಡ ಹಾಕ್ಕೋಬೋದು. ವೃತ್ತಾಕಾರದ ನಂತರ ಎಂಟು ದಳಗಳು ಬರಲಿ, ಸಂಪೂರ್ಣವಾಗಿ ಹೂವಿನ ಆಕಾರದಲ್ಲಿ ಎಂಟು ದಳಗಳು ಬರಲಿ. ಆ ವೃತ್ತಾಕಾರಕ್ಕೆ ಸರಿಯಾಗಿ ಸರಿಯಾದ ಗತಿಯಲ್ಲೇ ಬರಲಿ ಎಂಟು ದಳಗಳು. ಈ ಮಧ್ಯಭಾಗದಲ್ಲಿ ಏನು ವೃತ್ತಾಕಾರ ಹಾಕಿರ್ತಾರೆ ಆ ಜಾಗದಲ್ಲಿ ದೇವದತ್ತ ಅಥವಾ ಸಾಧ್ಯ ಶತ್ರುವಿನ ಹೆಸರನ್ನು ಬರೀರಿ. ಸಾಧ್ಯನಾಮ ಅಂತ ಹೇಳ್ತೀವಿ, ಶತ್ರುವಿನ ಹೆಸರನ್ನು ಬರೀರಿ, ಗೊತ್ತಿದ್ದೆ ಸುಮ್ಮನೆ ಊಹಾಪೋಹ ಮಾಡೋದು ಬೇಡ, ಒಳ್ಳೇದಲ್ಲ ಅದು. ಹಾಗೆ ಈ ದಳಗಳು ಎಂಟು ದಳಗಳು ಅಂತ ಹೇಳಿದ್ನಲ್ಲ, ಆ ದಳದ ಒಳಭಾಗದಲ್ಲಿ ಖಂ, ತದನಂತರವಾಗಿ ರಂ ಹ್ರೀಂ. ಮೊದಲನೇ ಭಾಗದ ಮೇಲ್ಗಡೆ ಖಂ ಎಂಬತಕ್ಕಂಥದ್ದು ಬರೀರಿ, ಎರಡನೇ ಖ ಸೊನ್ನೆ, ಕೆಳ ಕೆಳಭಾಗದಲ್ಲಿ ಹ್ರೀಂ ಎಂಬತಕ್ಕಂಥದ್ದು ಮೊದಲನೇ ದಳದಲ್ಲಿ. ಇದೇ ರೀತಿಯಾಗಿ ಎಂಟು ದಳದಲ್ಲೂ ಕೂಡ ಇದೇ ರೀತಿಯಲ್ಲಿ ಇದೇ ಅಕ್ಷರವನ್ನು ಬರೀರಿ. ಈ ಯಂತ್ರವನ್ನು ತಾವು ಅಂಜೂರದ ಕಡ್ಡಿಯಲ್ಲಿ ಬರೀರಿ. ವೃತ್ತಾಕಾರ ಹಾಕುವಾಗ ಕೈವಾರ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಮಿಕ್ಕಿದೆಲ್ಲ ಅಂಜೂರದ ಕಡ್ಡಿಯಲ್ಲಿ ಬರೆದು ಇದನ್ನು ತಾವು ಆಲದ ಮರ ಇರ್ತದಲ್ಲ, ಈ ಆಲದ ಮರದ ಬಿಳಲುಗಳು, ಪೊಟರೆಗಳು ಅಥವಾ ಸಂಧಿ ಇರ್ತದೆ ಈ ಗಿಡದಲ್ಲಿ, ಆ ಜಾಗದಲ್ಲಿ ಹಾಕಿ ಅಲ್ಲಿ ಒಂದು ಹತ್ತು ನಿಮಿಷ ಕುಳಿತುಕೊಂಡು ಶತ್ರುವಿನ ಬಗ್ಗೆ ತಮ್ಮ ಒಂದು ವಿಚಾರಗಳನ್ನು ಮನನ ಮಾಡಿ, ವಿಷಯ ಸ್ಥಿತಿನ ಮನನ ಮಾಡಿ, ಹಾಗೆ ಶತ್ರುವಿನ ಕಾಡಾಟದ ಬಗ್ಗೆನೂ ಕೂಡ ಮನನ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ಕೋರಿಕೆ ಏನಿದೆ ಆ ಒಂದು ವ್ಯವಸ್ಥೆಯಲ್ಲಿ ಅಲ್ಲೇ ಇಟ್ಟು ತಾವು ಮನೆ ಕಡೆ ಹೊರಡಿ, ಸಾಕು. ಶತ್ರುನಾಶ ಅಥವಾ ಶತ್ರುವಿನ ಅಧಿಕವಾದಂಥ ಉಪದ್ರವ ಖಂಡಿತ ಅದರಿಂದ ಹೊರಗಡೆ ಬರಲಿಕ್ಕೆ ಈ ಸಣ್ಣ ಒಂದು ತಂತ್ರ ಸಾಕು.
ಯಾವುದೇ ಕೂಡ ಯಾವುದೇ ವಿಚಾರ ಯಾವ ವ್ಯಕ್ತಿ ಯಾವ ರೀತಿಯಲ್ಲಿ ಉತ್ತರಿಸ್ತಾನೋ ಅವ್ನಿಗೆ ಅದೇ ಭಾಷೆಯಲ್ಲಿ ಉತ್ತರಿಸುವಂಥ ಒಂದು ವ್ಯವಸ್ಥೆ ನೋಡಬೇಕು. ಸುಮ್ಮನೆ ಸಹಿಸ್ಕೊಂಡು ಹೋಗೋದು ಅಷ್ಟು ಸರಿಯಲ್ಲ, ಅಷ್ಟು ಒಳ್ಳೆಯದಲ್ಲ. ಮಾಡಿ, ಖಂಡಿತ ಒಳ್ಳೆಯದಾಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಇದೆ ಬೆಂಗಳೂರಲ್ಲಿ. ಅಲ್ಲಿದೆ. ಮೊದಲು ಬರೋರು ಕರೆ ಮಾಡಿಕೊಂಡು ಸಮಯ ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೆ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರಿಗೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.